ಇಬ್ರು ಹಿಂದೋರಿ ಅಲ್ಲಿ.
ನಾವ್ ಇಬ್ರು ಅಣ್ಣ ತಂಗಿ.
ನಾನು ಕರ್ಕೊಂಡೋರಿ.
ನೀನು ಅಣ್ಣ, ದೊಡ್ಡಣ್ಣ.
ನಿಮ್ಮವ್ರ ಆಟ ಎಬ್ಸಿರಿ ನಿಲ್ಲಿ. ಇವಾಗ ಕೊಡು ಕುಡುಕಂತ ನನ್ನ ಬಿಡಬೇಡ ಗೆಳತಿ ಅಂತ ಕುಡುಕಾಗಿದ್ದ ನಿಮ್ಮ ಸಂಬಂಧ ಆಗಿನ ಮತ್ತೆ ಅದಕ್ಕೆ ಬಿಡ್ತೀರಿ?
ಮತ್ತೆ ನಾವೇನ್ ಹಾಗಂತ ಹೇಳಿದ್ವಿ ನಿಮಗೆ?
ನೀವು ಲವ್ ಮಾಡಿದ್ರೆ ನೀವು ನೆಟ್ಗೈತಿದ್ರೆ ನಾವ್ಯಾಕೆ ಹಿಂಗಿರ್ತೈತಿ?
ನೀ ಹೌದು, ನಿನ್ ಮಧ್ಯೆ ಬಂದ್ ಏನ್ ಮಾಡ್ತಾ ಇದೀ ಇಲ್ಲಿ?
ಅಣ್ಣ ಅವನು ತೊಡಬೇಡ್ರಿ, ಅವನು ತೊಡಬೇಡ್ರಿ. ಪರ್ಸಪ್ಪ ಒಂದು ವಾಚ್ ಐತಿ ನಾಳೆಗೆ.
ನೀವು ಮಧ್ಯೆ ಬಂದ್ ಏನ್ ಮಾಡತ್ತೀರಿ ಇಲ್ಲಿ?
ಓಕೆ, ಬರ್ಲಿ ಜೋರ ಚಪ್ಪಾಳೆ ನಮ್ಮ ತಂಡದ ಗಾಯಕರು. ಏ ಎಲ್ಲೋದೆ ಬಾ ಅಧ್ಯಕ್ಷ. ನಮ್ಮ ಮತ್ತೊಂದು ಗೀತೆ, ತದನಂತರದಲ್ಲಿ ಕಾಮಿಡಿಯನ್ನ ವೇದಿಕೆ ಬರ್ಮಾಡಿಕೊಳ್ಳೋಣ. ಹಾ, ಅದು ಬ್ಯಾರಿನೇ ಐತಿ. ಒಂದ್ ಸಪನೆ ಟೈಮ್ನಾಗ ಹವಾ ಮಾಡಿರುವಂತ ಹುಲಿ ಈಗಿನ ಹುಡುಗಿಯರ ಕಾಲೇಜ್ ಹೋಗುತ್ತಾರ ಕಲಿಯೋದಕ್ಕೆ ಅವರಲ್ಲೋ ಎಂಬ ಖ್ಯಾತಿಯ ಮೂಲ ಗಾಯಕರು ನಮ್ಮ ಸುರೇಶ್ ಇಂಚಗೇರಿ ಅವರಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಇವತ್ತಿಗೂ ಕೂಡ ಅವರ ಹಾಡನ್ನು ಯಾರು ಮರೆಯಕ್ಕಾಗೋದಿಲ್ಲ ನಾವು ಅಂತ ಹೇಳ್ತಾ. ಹಾ sound
Okay ready.
hello hello
ಹಾ, ಸ್ಟಾರ್ಟ್ ಹೋದ್ರಿ, ಆಮೇಲೆ ಹಾಡೋಣ sir. Ready.
hello hello hello. ಊರಲಿ ಕೊನೆ ಬೀದಿಲಿ ಇದ್ದು ಬಬ್ಬಳೋ ಮುದು ದೇವತೆ.
ಹಲೋ. ನಿಮ್ಮ ಎಂಟರ್ಟೈನ್ಮೆಂಟ್ ಹೇಳ್ತಾ ದಯವಿಟ್ಟು ಚಪ್ಪಾಳೆ ತಟ್ಟಿ ನಮ್ಮ ಕಲಾವಿದರಿಗೆ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತಾ ಇದೀವಿ.
ಓಕೆ ಓಕೆ, ಒಂದು ಹತ್ತು
ಕಮ್ಮ.
ಒಂದು ಹತ್ತು ನಿಮಿಷ ದಯವಿಟ್ಟು ತಾವೆಲ್ಲರೂ. ಹಾ ಹೋಣ ಹಾಡೋಣ. ಹಾಡಾತ ಹಾಡಾಕ ಬಂದೀವಿನ ಹಾಡಾತೀವಿ. ಒಂದು ಹತ್ತು ಹತ್ತು ನಿಮಿಷ ಟೈಮ್ ಕೊಡ್ರಿ. ಕಲಾವಿದರು ಬಂದಾರ, ಅವ್ರಿಗೂ ಒಂದೊಂದು ಅವಕಾಶ ಮಾಡಿಕೊಡೋನು. ಯಾಕಂದ್ರೆ ಭಾಳ ದೂರ ದೂರಿಂದ ನಿಮ್ಮ ಊರಿಗೆ ಇವತ್ತು ಬಂದಾರ, ಹಂಗ ಹೋಗೋದು ಬೇಡ. ನೀ ಏನು ಮದುಮಗ ಬಂದಾಗ ಬಂದೆ ಅಲ್ಲ? ಏ ಹುಡುಗಿ ನೋಡ್ತಲೆ ರೆಡಿನಾಗೆ.
ವಯಸ್ಸನ್ ಕಮ್ಮಾಗ್ಯಾವ.
ಏ ಬಾ ಸೌಕರ, ಅದು ಹುಲಿ ವ್ಯಾಜ್ಯ ಐತಾಳ್ರಿ ಅದು. ಓಕೆ, ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ. ಓಕೆ, ಈ ಒಂದು ಹತ್ತು ನಿಮಿಷ ಟೈಮ್ ಕೊಡ್ರಣ. ಒಂದ್ ಸ್ವಲ್ಪ ಒಂದು ಹಾಸ್ಯದಕ್ಕೆ ಇಷ್ಟು ಮುಗಿದ ತಕ್ಷಣ ನಮ್ಮ ಪರಸು ಅಣ್ಣನ ಹಾಡನ್ನ ಹಾಡೋಣ. ನಾ ನೀವ್ ಒಟ್ಟ ಅಲ್ರಿ ಅಣ್ಣ, ಇವತ್ತು ನಾವು ನಿಮ್ಮ ಮುಂದೆ ವೇದಿಕೆ ಮೇಲೆ ನಿಂತೀವಂದ್ರ ಇಟ್ಟಿರುದ್ಲಿನ ಅಣ್ಣನ ಹಾಡ ಹಾಡ್ಕೊತ ಇವತ್ತು ಅಣ್ಣನ ಹಾಡ ಹಾಡೇ ಬೆಳೆದ ನಿಂತ ವ್ಯಕ್ತಿನ. ಆ ರೀಸೆಂಟ್ ಆಗಿ ಒಂದು ವಿಡಿಯೋ ವೈರಲ್ ಆಗೈತೆ, ನೋಡಿರ್ಬೋದು ನೀವು ಇನ್ಸ್ಟಾಗ್ರಾಮ್ದಾಗ ನೋಡಿರ್ಬೋದು ಅನ್ಸುತ್ತ. ಅದ್ರೊಳಗ ನೇರವಾಗಿ ಹೇಳಿ ನಾ ಅಣ್ಣನ ಮಗ್ಳು ನಿಂದ್ರಸ್ ಒಂದು ಹಾಡ ಹಾಡ್ಬೇಕಾರ ಪಿ ಕೆ ಬಾಸ್ ಶಿಷ್ಯಾದಿನ ಅಂತಂದು ಭಾಳ ಹೆಮ್ಮೆಯಿಂದ ಗರ್ವದಿಂದ ಹೇಳ್ಕೊತೀನಿ ನಾ ಪಿ ಕೆ ಬಾಸ್ ಅಭಿಮಾನಿ ಅಂತ. ಈಗ ಒಂದು ಹತ್ತು ನಿಮಿಷದ ಒಂದು ಹಾಸ್ಯದ ಸ್ಕಿಟ್, ಒಂದು ಹತ್ತು ನಿಮಿಷ ಭಾಳ ಬೇಡ, ಹತ್ತು ನಿಮಿಷ ಆಗಿಂದ ಮತ್ತ ಕೈ ಕೈಯ ಹಿಡ್ಕೊಂಡ ತಿರುಗಾಡಿ. Okay sound.
ಹಾ ಬರ್ತಾವ ಬರ್ತಾವಣ್ಣ. ಪರ್ಸು ಕೊಲ್ಲೂರು ಅಣ್ಣನು ಇನ್ನ ಮನಗಂಡ ಮನಗಂಡ ತೀತ ಅಣ್ಣ. ನೀವ್ ಆರಾಮದ್ರಿಲ್ ಪಾಪ? ಹ್ಞೂ ಅಣ್ಣ ಅನ್ರು, ಹ್ಞೂ ಅನ್ರಿ, ನಂಗೆ ಈಟ ಸಾಕು. ಹೊಡೆದು ಬಂದ್ರಿ ಅಣ್ಣ, ಹಂಗ ಕಾಣ್ತದ ಈಟೆ. ಏ ಒಂದು ಎರಡು ಪೂರ ಎತ್ತೆ ಬಿಟ್ಟಿ ನನಗೆ. ನಿಮ್ಮ ಜೋಡಿ ಇನ್ನೊಂದು ಕ್ಯಾಂಡಿಡೇಟ್ ನಮ್ಮದು ಕ್ಯಾಟ್ ಕುಡಿ ಕ್ಯಾಂಡಿಡೇಟ್ ಅದು. ಖರ್ಚು ಬಂದ ಅದನ್ನೊಂದು ಅಣ್ಣ ಸೌಂಡ್ ಕೊಡೋಣ ಇಲ್ಲಾರ್ದಂಗ ಹಾಕದ. ಓಯ್ ಬಾಟ್ಲಿ ಅಲ್ಲ ಅದು, ಮೈಕ್ ಅದು, Mic mic ಯಾ
ಹಾ ಏನ್ರಿ ಇದು? Mike hello hello hello.
ಹೇಳು ಅಲ್ಲಿ ಅದು ಹಲೋ.
ಹಾ ಜರ ತಿನ್ ನೋಡ್ರಿ ನಡೀತಾ ಅನ್ ಬಿಟ್ರೆ ಎಣ್ಣೆ ತಿನ್ನೋದು ನೀವು
ಅದ್ರ ಸನಿಯಾಕ ಹೋಗಿಲ್ಲ ಅಂಬ್ರೆ, ಯಾಕೆ ತಿರುಗಿ
ಅಂದ್ರೆ ಬರ್ರಿ ಮೂಸಿ ಮೂಸಿ ನೋಡಿ ಬಿಡ್ತಿದ್ರಿ
ಈಗ ಏನು ಒಟ್ಟು ನಾನು ತಿನ್ಸೇ ಬಿಡ ಹೆಂಗ?
ಏ ಮತ್ತೆ ಮನೇಲಿ ನಿಂತು ಹೆಂಗೆ ಹೆಂಗೆ ಮಾಡತ್ತಿದ್ರಿ?
ಅದು ಉಪ್ಪಿನಕಾಯಿ ಅಣ್ಣ.
ಉಪ್ಪಿನಕಾಯಿ ಹಿಂಗು ನಗ್ತಾರನ್ರಿ? ಗೊತ್ತಿದ್ದಿಲ್ಲ ಅಣ್ಣ, ನಾವು ಬರ್ರಿ ಹಿಂಗೆ ನಕ್ಕದು ಗೊತ್ತಿತ್ತು.
ಅಲ್ಲ ನಿಮ್ಮ ಜೋಡಿ ಕುಡಿ ಮತ್ತೆ ನಂದು ಅದೇ ಆಗ್ಯದ ಹಣೆ ಬರ್.
ಬರ್ರಿ ತಾತ.
ಹೇಳ
ಅಣ್ಣ ಅಂದ್ರೆ ಯಾರು ತಿಳ್ಕೊಳ್ರಿ ನೀವು?
ನೀ ಅಂದ್ರೆ ನಮ್ಮ ಕುಡುಕ್ ಬಸ್ಯ
ಚಪ್ಪಲ್ ತಗೊಂಡ್ಬಿಟ್ಟಿದ್ ನಿನಗ. ಯಾಕ್ಲೆ ಕುಡ ಗಿಡಕತ್ತಿ ಬದ್ಮಾಸ್ ಬೋಸುಡಿಕೆ ಬದ್ನೆಕಾಯಿ ತುಂಬ.
ಮತ್ತೆ ಯಾರು ಅಂಬ್ರೆ ಒಂದು ಬೈ ಒಲೆ ನೀ ಏನು
ನಮಗ ಮದ್ಯ ಪ್ರಿಯ ಇರೋದ್ ಕರಿಬೇಕು ಮಗನ.
ಮಧ್ಯಪ್ರಿ ಆ ಬಾ
ಹೌ ನಮ್ಮ ಹುಲಿಗಳು ನಿಂತಾರ ಇಲ್ಲಿ. ಹಾ ಮತ್ತ ಆಮೇಲೆ ಬ್ಯಾರೆ ಏನಾಗತ್ತ ಸುಯಿ ಟಪಕ್.
ತಿಂದು ಗಿಂದಿ ಅಂಬ್ರೆ ಹೆಂಗ್ಯಾಕೆ ಮಾಡ್ತಿ
ಹಾ ಬೈಲಿ ಹೋಗ್ಲಿ ಬಿಡು.
ಹೇಳ.
ಅಣ್ಣ ಅಂದ್ರೆ ಯಾರು ತಿಳ್ಕೊಂಡಿನಿ?
ಬಸ್ಯ ಬಸ್ಯ ಮತ್ತೆ
ಬಸ್ ಅಲ್ಲ, ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅದಿನ.
ಮ್ಯೂಸಿಕ್ ಮೈಲಾರಿ ಮತ್ತೆ ಅಲ್ಲಿಂದ ಕೂತಂದ
ಹಾ ಮತ್ತೆ ಯಾರವ ಎಲ್ಲಿದಾರ? ಓ ಜೆರಾಕ್ಸ್. ಅವನಂಗೆ ನಾನು, ನನಂಗೆ ಅವನು ಜೆರಾಕ್ಸ್.
ಇಬ್ರು ಸೇಮ್.
ಬರ್ಲಿ ತಾತ. ಅವ ಮ್ಯೂಸಿಕ್ ಮೈಲಾರಿ ಅಲ್ರಿ, ಸುಮಾರು ರೊಕ್ಕ ಕೊಟ್ಟು ಕರ್ಸ್ಯಾರ ಸುಮ್ಮನೆ ಕುಂತಾನವ ಇಲ್ಲಿ.
ಮತ್ತೆ
ನಾ ಕರೆ ಕರೆ ಮ್ಯೂಸಿಕ್ ಮೈಲಾರಿ.
ಎಷ್ಟು ಅಸಹ್ಯ ಮಾಡ್ತಿಲ್ಲಿ ಪಾಪ.
ಹಾಡ್ಲೇನೋ ಒಂದು ನೋಡ್ತಿ?
ಹಾಡು ಹಾಡು.
ಯಾಕೆ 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 ಏನತ್ತ
ಅವ ಬಾಯಲ್ಲಿ ಹಾಡ್ತಾನಲ್ಲಿ.
ಮತ್ ನಾನು ಬಾಯ್ಲೆ ಆಡ್ತೀನಿ ರೀ ಅಣ್ಣ. ಅದು ನನ್ನ ಸ್ಟೈಲ್ ರೀ, ಹಿಂಗೆ ನಿಂದ್ರದ ಹಿಂಗ ನಂದು ಇದು ಸ್ಟೈಲ್ ಅದ ಹಂಗ.
ಈ ನಮನಿ ಚಲೋ ಹಾಡ್ತಿಪ್ಪ.
ಹಾ ಮತ್ತ ಹಾ
ಹ್ಮ್ ಎಲ್ಲಿ ಹಾರಪ್ಪಾರ ಏನಿದೆ ಹಣೆ ಬರ್.
ಹಾ ಇದು ನಿಮ್ಮ ಮಾಮ ಸತ್ತಿದ್ದು ಆಕಿನ ಗೋರಿ ಮೇಲೆ ಹಾಕೊಂಡ್ ಬಂದೀನಿ. ಏನು ಮಾತಾಡ್ತಿಲ್ಲ ಪಿದ್ರ ಪಿಲ್ಲಿಕ್ಕೆ?
ಇನ್ನ ಮನ್ಯಾಗ ಚಂದ ಅದಾಳ ಒಮ್ರೆ ಆಕಿ
ನಮಗ ಇವರು ನಮ್ಮ ಪ್ರಧಾನಮಂತ್ರಿ ಅವ್ರು ಸನ್ಮಾನ ಮಾಡಿ ಕಳ್ಸ್ಯಾರ ನನಗೆ. ಮನಿಗೆ ಕರೆಸಿ ಊಟ ಉಪ್ಪಿಟ್ಟು ಹಾಕಿಸಿ ಕುರ್ರ ಹಾರ ಹಾಕಿ ಒಂದು ಕೈಯಾಗ ಕ್ವಾರ್ಟರ್ ಕ್ವಾರ್ಟರ್ ಕಳಿಸ್ಯಾರಿ ಕಣ್ ನನಗೆ.
ನಿನಗ. ಹಾ
ಹೋಗ್ಬೇಡ ನಿಮ್ಮ ಏ ಅಲ್ಲಪ್ಪ ಯಪ್ಪ ನೀ ಮತ್ತೆ ಬೂಟ್ ಬೂಟ್ಲೆ ಬಿಡಿ ಹೇಳ್ತೀನಿ ಇರ್ತಿದ್ದಿರ್ಲಾರ್ದು ಹೇಳಿ ಹೇಳಿ ಬರ್ರಿ ಒಲ್ಲಿ.
ಹೇಳ
ಅಣ್ಣ ಅಂದ್ರೆ ಯಾರು ತಗೊಳ್ರಿ ನೀವು?
ಮೈಲಾರಿ ಮೈಲಾರಿ ಅಣ್ಣ.
ಅಣ್ಣ ಏಳು ನಂಬರ್ ಚಪ್ಪಲದನ್ನು ಕೊಡ್ರಿ ಯಾರು ಇಲ್ಲಿ?
ನಿಮ್ಮ ಅವ್ನ ಪಿದ್ರ ಪಿಲ್ಲಿ ಕ್ಯಾಲಿ ಕುಂತ ನೋಡು ಮ್ಯೂಸಿಕ್ ಮೈಲಾರಿ ಅವ.
ನೀನೇ ಅಂದ್ಯಲ್ವ ಎಲ್ಲ.
ನಾ ದುನಿಯಾ ಹೇಳ್ತೀನ, ಪಿ ಕೆ ಬಾಸ್ ಅಂತ ಹೇಳ್ತೀನಿ, ಬೋಸುಡಿಕೆ ನಮ್ ತೆನ್ನಿ. ಹೌದಿಲ್ಲ ಮಾಮ? ಹಾ.
ತಪ್ಪಾಯ್ತು.
ಕಾಲುಗಳು ತಗೋಲೆ.
ಬೇಡ.
ಬಿಟ್ಟೆ ಅದನ್ನು.
ನನ್ನ ಅರ್ಬಿಗಾರ ಕಿಮ್ಮತ್ ಕೊಡ್ಲಿ, ನನ್ನ ಬಟ್ಟಿಗಾರ ಕಿಮ್ಮತ್ ಕೊಡು.
ಆ. ಏ ಹೌದು ಹೌದು, ತಪ್ಪ ತಪ್ಪ. ಬರ್ರಿ ಅಣ್ಣ, ಇಡ್ಲಿ ತಪ್ಪ ಬರ್ರಿ.
ಹಾಂ
ಈ ಕಾರ್ಯಕ್ರಮ ಮುಗಿದಿಂದ ಒಂದು ಐದು ನಿಮಿಷ ಫ್ರೀ ಇದ್ರಿ?
ಫ್ರೀ ಫುಲ್.
ಹಾ, ಶೆಡ್ಡಿಗೆ ಹೋಗಮ್ ನಡ್ರಿ ಇಬ್ರು ಕೂಡಿ. ಹಾ, ಇಲ್ಲೇ ಹಿಂದೈತೆ ನೋಡ, ಎಲ್ಲ ರೆಡಿ ಮಾಡಿ ಇಟ್ಬಿಟ್ರ. ಹಾಸಿಗೆ ತಿಂಬ ಎಲ್ಲ ಅದಾವಿಲ್ಲ ಮಮ್ಮ, ಎಲ್ಲ ಪುಕಟೆ ಫ್ರೀ. ಏಯ್, ಅದ ಅದ ಅದ್ರ ಸರಿ ಸಿಡ ಕಡೆ ತತ್ತ.
ಅಲ್ಲೋ ಏನ್ರ ತಿಳಿದ್ರಿ ನಾನು?
ಹಾ, ನೀ ಚಂದ ಕಾಣಬೇಕಲೇ ಪಿದ್ರ ಪಿಲ್ಲಿಕ್ಕೆ. ಹಾ ಬಾ.
ಹೇಳ.
ನಾ ಯಾರ ಅಂತ ನಾನು ಹೇಳ್ಬಿಡ್ತೀನಿ.
ಹ್ಞೂ ಹೇಳಿಬಿಡ.
ನಾ ಅಂದ್ರೆ ಉತ್ತರ ಕರ್ನಾಟಕದ ಹುಲಿ, ಕುಡುಕ ಬಸ್ಯ.
ಹುಲಿ ಹುಲಿ ಬ ಬಸ್ಸೆ ಮತ್ ನಾ ಏನಂದೆ ಅಗಳಿ?
ಹಾ. ಯಾರು ನೀ ಆಗಲೇ ಹೇಳಿ, ಈಗ ಹೇಳಿ ಏನು? ಈಗ ಹೇಳ್ಬೇಕು ನನಗೆ.
ಆಯ್ತು ಆಯ್ತು ಬಸ್ಯಾನಿ
ಹಾ, ಬಸ್ಯ ಬರ್ಲಿತ್ತ.
ಹೇಳ.
ಮಣ್ಣಿರಿ.
ಹ್ಞೂ ಮನ್ನಿ
ಉಗಂಡಕ್ ಹೋಗಿ ಬಂದಿನ.
ಹೋಗಂಡೆ ಅದೇನು ಇಲ್ಲ ಬಾಗಲಕೋಟೆ ಅಲ್ಲೇ
ಹಾ. ಲೇ, ನಾವು ಬರೇ ಮಕ್ಕ ತಕೊಳಕ ಶ್ರೀಲಂಕಾಕ್ ಹೋಗಿ ಬರ್ತೀನಿ ಮಗನ. ಇನ್ನು ಮೂಗು ತಕೊಳಕ ಆ ಕಡೆ ಆಫ್- ಆಫ್ರಿಕಾ ಗಿಪ್ರಿಕಾ ತಿರುಗಾಡಿ ಬರ್ತೀರ.
ಗ್ಯಾಪ್ ಬಿಡ್ಬೇಡಿ.
ಹಾ ಹಾ.
ಅಲ್ಲಿಗೆ ಎದಕ್ಕೆ ಹೋಯ್ತ್ಲಿ?
ಅಲ್ಲಿ ರೇ, ಅಲ್ಲೊಂದು ನೃತ್ಯ ಸ್ಪರ್ಧೆ ಐತ್ರಿ ಅಣ್ಣ.
ಹಾ. ಡಾನ್ಸಿಂಗ್?
ಹಾ.
ಅಬ್ಬಬ್ಬ.
ಅಲ್ಲಿ ಫಸ್ಟ್ ಪ್ರೈಸ್ ತಗೊಂಬಂದಿನ ಡ್ಯಾನ್ಸ್ ಹೊಡೆದು.
ನೀನು
ಹಾ.
ಡಾನ್ಸ್ ಹೊಡ್ದಿ?
ಹಾ, ಹೊಡೆದೀನಿ. ಬೇಕಂದ್ರೆ ನೀವು ಬಕ್ರಿ, ನಿಮಗೂ ಹೊಡಿತೀನಿ.
ಏಯ್
ಡ್ಯಾನ್ಸ್ ಒಲೆ ಬಿಡ್ತರು ನಮಗ ನೀನು ಒಂದು.
ಇಲ್ಲಿ ಇಲ್ಲಿ ಡಾನ್ಸ್ ಮಾಡ್ತಿ?
ಹಾ, ಮಾಡ್ತೀನಿ.
ನೋಡಮ್ಮ ಒಂದು ಸಾಂಗ್ ಹಾಕ್ಲೆ.
ಏನು ಹಾಕಂಗಿತ್ತಂದ್ರ ಅವ್ನವ್ನ ಉತ್ತರ ಕರ್ನಾಟಕ ಜನಪದ ಗೀತನ ಹಾಕಪ್ಪಾಜಿ.
ಹ್ಞೂ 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 ಜಾನಪದ.
ಹಾ, ಹಚ್ಚ. ಹಾ, ಏ ತಡಿ ತಡಿ, ಇಲ್ಲಿ ಯಾರು ಯಾರು ಕಾಣಲಾಗ್ಯಾರ.
ಇಲ್ಲಿ ಇಲ್ಲಿ ಕೂತಾರ ನೀವು.
ಮಂಜು ಹಿಡ್ಕೋ.
ಏಯ್
ಮೈಕ್ ಒಲೆ ಮೈಕ ಅವ ಏನು?
ಬಿಡಿಸಿ ಹೇಳಿ ಮತ್ತೆ ಎದಿ ಹೊಡ್ದ ನಾವು.
ಎಷ್ಟು ಉದ್ದ ಐತೆ ಮೈಕ್?
ಮಾಮ ಸೌಂಡ್ ಕೊಡು ಜಾನಪದ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಬಿಸಿ.
ಹೌದ. ಸಾಕ್ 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 ಅಷ್ಟೇ.
ಸಾಕು.
ಸಾಕ್ ಸಾಕ್.
ಹೆಂಗಿತ್ತು?
ಏ ಮಸ್ತ್
ಮಸ್ತ್ ಇತ್ತಲ್ಲ? ಆಗ ಹೊಯ್ಕೊಂಡ್ಬಿಡ್ತೀನ.
ಯಾಕೆ ಯಾಕೆ
ನಾವಿಲ್ಲಿ ಡಾಮ್ರಾಟ ಮಾಡಕ್ ಬಂದಿವಿ.
ಇರ್ಲಿ ಇರ್ಲಿ ಇರ್ಲಿ
ಎಲ್ಲರಿಗೂ ಜೈ ಅನ್ಬೇಕು. ಹಾ, ಅದು ನಮ್ಮ ಭಾರತೀಯ ಸಂಸ್ಕೃತಿ ಅಪ್ಪಾಜಿ. ನಮ್ಮ ಕುಡುಕರಿಗೆ ಸರಿ ಜೈ.
ಇರ್ಲಿ ಅಪ್ಪ ಇರ್ಲಿ.
ಹಿಂಗ್ ಹಿಂಗ್ ಬರ್ಬೇಕು ನಮ್ಮ ಸೌಂಡ. ಹಾ, ಜೈ. ಹಾ, ಏ ಸರಿ ಕಡೆ ಮಾಮ ಹೊಯ್ಕೊಂಡ್ಬಿಡ್ತೀನ ಸಾಕು. ಇರ್ಲಿ ಇರ್ಲಿ, ನೀರು ಕುಡಿ. ಹೋಗಿ ಹತ್ತಿ ನೋ ಮರ್ರೆ. ಏ ನೀರು ಕೊಡ್ರಿ ಹಂಗ ಬಾ. ಏ ಹೇಳ ಮಾಮ, ನೀರು ಇಲ್ಲ ಹೊಯ್ಕೊಂಡ್ಬಿಡ್ತೀನಿ ನೋಡಾಗ. ಕೆಟ್ಟ ಇದು ದಿನ ಹೇಳ್ತೀನಗ.
ಇರ್ಲಿ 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 ಇರ್ಲಿ.
ಹಾ ಹಾ ಇರ್ಲಿ ಹೇಳ, ನಾನು ಹೇಳನಂತ ಸುಮ್ಮನೆ ಇಲ್ಲ ಅಂದ್ರಗ. ಹಾ ಇಲ್ಲ ರೀ, ಇನ್ನೊಂದು ಕ್ವಾರ್ಟರ್ ಕುಡ್ದು ಬರ್ತಿದ್ದೆ.
ಇ- ಚಲೋ ಕುಡಿತೀವಿ.
ಹಾ
ಇನ್ನೊಂದು ಇನ್ನೊಂದು ಸಾಂಗ್, ಇನ್ನೊಂದು ಸಾಂಗ್, ಇನ್ನೊಂದು ಡಿ ಬಾಸ್ ದರ್ಶನ್ ಅವ್ರದ್ದು.
ಮತ್ತಿನ್ನೊಂದ. ಹಾ ಡಿ ಬಾಸ್ ದರ್ಶನ್ ನೋಡ್ದು ಅವ್ರ ಅಪ್ಪಟ ಅಭಿಮಾನಿ ಹಾಕ್ಲಿ ಅವನು ಅವ್ನು ಬೇಕಾದಲ್ಲಿ ಇವತ್ತ.
ಹಾ ಹಾಕ್ಲೆ.
ಹಾ ಹಚ್ಚ. ಏ ತಡಿ ತಡಿಲೆ ಮಂಜು ಓ ನೊಲೆ ಓ ಅಣ್ಣಗ ಹಿಡ್ಕೋ ಮೈಕ.
ಹೌದಾ? ಓಯ್ ಓಯ್ ಏಯ್ ಏಯ್!
ಏಯ್!
ಯಾವ್ಲೇ?
ಯಾ ಯಾ ಕಣ ಏನಾತು?
ಬೈಲ್ ಆ ಕರಿಯ ಕೂದಲಿಗೂನು ಹಿಂಗ ಮಾಡ್ದಿ,
ಹಾ ತಡಿ ತಡಿ ತತ್ ಮುಂದೆ ಬಂದ ಎಡ್ಸು. ಹಾ
ಆ ಕರಿಯ ಕೂದಲಿಗೂ ಹಿಂಗ ಮಾಡ್ದಿಲ್ಲ.
ಸಾಕೇನ್ರ ಉದುರೋಗ್ಯಾವ ಅಲ್ಲ, ಕಿತ್ತಾಗಿದ್ದು ಚಿಲ್ಲರ್ ರೊಕ್ಕ ಮರ್ರೆ, ನೀವೇನ್ರ ಏನ್ರ ತಿಳ್ಕೊಬೇಡ್ರಿ.
ಹಂಗೇಳು ಮತ್ತೆ.
ಹಾ
ಅಲ್ಲ, ಇದಕ್ಕೂ ಹಿಂಗೆ ಹೇಳ.
ಹಾ ಬರ್ರಿ ಇಲ್ಲಿ ತತ್ತ. ಇದು ಬಳ್ಳ ಐತಲ್ರಿ, ಇದು ಇದು ಹಿಂಗೆ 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 ಮಾಡಿದ್ರೆ ಚಂದ್ರಿ.
ಹಾ ಹಾ ಹಾ
ಅಕಸ್ಮಾತ್ ರಿವರ್ಸ್ ಗೇರ್ ಹಾಕಿ ಹಿಂಗೆ ಹಿಂಗೆ ಮಾಡತ್ತ ತಿಳ್ಕೊರಿ, ಸೀದಾ ನಿಮ್ಮ ಮೂಗುನ್ಯಾಗ ಹೋಗತೈತೆ.
ಹಾ
ನೋಡ್ತೀರಿ?
ಬೇಡ, ಅಲ್ಲೇ ಇರ್ತದ.
ಹಾ ಅಟ್ ಭಯ ಭಕ್ತಿ ಇರ್ಬೇಕು ಮಗನ.
ಚಲೋ ಅದಪ್ಪ ಯಪ್ಪ.
ಹಾ ಹಾ
ಬಶ ಡಿ ಬಾಸ್ ಅವ್ರದ್ದು ಮಾಡ್ದಿ, ಜಾನಪದ ಮಾಡ್ದಿ, ಮತ್ ಭಕ್ತಿ ಗೀತೆ ಹೆಂಗ್ ಮಾಡ್ತಿ ನೋಡು ಇಲ್ಲಿ.
ಹಾ ಯಾರು ಬ್ಯಾಡಪ್ಪ, ನಾ ಏನ್ರ ಭಕ್ತಿ ಐತೆ ಡ್ಯಾನ್ಸ್ ಹೊಡೈತೆ ಅಂತ ತಿಳ್ಕೊ, ಊರಾಗಿರ ಗುಡಿಯಾಗಿರ ದೇವ್ರೆಲ್ಲ ಎದ್ದು ಬಂದು ಈ ವೇದಿಕೆ ಮೇಲೆ ನಿಂತು
ಏನ್ ಏನ್ ಯಾಕೆ ಯಾಕೆ ಯಾ ಯಾಕೆ? ಹಾ ಹಾ ಹಾ
ಹಿಂಗೆ ಡ್ಯಾನ್ಸ್ ಹೊಡಿತಾವು.
ಜಿಂಗಿ ಚಕ್ಕ ಜಿಂಗಿ ಚಕ್ಕ
ಏಯ್ ನಾವಂದ್ರೆ ಹಗುರ ತಿಳ್ಕೊಂಡು ಏನು ಮತ್ತೆ.
ಚಲೋ ಹೊಡಿತಾವಪ್ಪ.
ಹಾ
ನೋಡು ಮನ್ ಭಕ್ತಿ ಗೀತೆ.
ಹಚ್ಚ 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 ನಿಂದ್ರ ಮುಗಿದಲ್ಲಿ ಇವತ್ತ ತಲೆ ಕೂದಲ ಬರ್ಸ್ಕೊಲಿ.